ಭಗವದ್ಗೀತೆ ಅಧ್ಯಾಯ ನಾಲ್ಕು, ಜ್ಞಾನಕರ್ಮ ಸನ್ಯಾಸಯೋಗ, ಶ್ಲೋಕ ಹದಿನಾಲ್ಕು. ನ ಮಾಂ ಕರ್ಮಾಣಿ ಲಿಂಪಂತಿ ನ ಮೇ ಕರ್ಮಫಲೇ ಸ್ಪೃಹ ಇತಿ ಮಾಯೋಭಿಜಾನಾತಿ ಕರ್ಮಭಿರ್ನ ಸ ಬಧ್ಯತೆ. ಈ ಶ್ಲೋಕದಲ್ಲಿ ಬರುವ ಪದಗಳ ಅರ್ಥ ಹೀಗಿದೆ. ಕರ್ಮಫಲೇ ಕರ್ಮಗಳ ಫಲದಲ್ಲಿ, ಮೇ ನನಗೆ, ಸ್ಪೃಹ ಇಚ್ಛೆ, ನ ಇಲ್ಲವಾಗಿದೆ, ಮಾಂ ನನಗೆ, ಕರ್ಮಾಣಿ ಕರ್ಮಗಳು, ನ ಲಿಂಪತಿ ಅಂಟಿಕೊಳ್ಳುವುದಿಲ್ಲ, ಇತಿ ಈ ಪ್ರಕಾರವಾಗಿ, ಯಹ ಯಾರು, ಮಾಂ ನನ್ನನ್ನು, ಅಭಿಜಾನಾತಿ ತತ್ವದಿಂದ ತಿಳಿದುಕೊಳ್ಳುತ್ತಾನೋ, ಸಹ ಅವನು, ಕರ್ಮಭಿ ಕರ್ಮಗಳಿಂದ, ನ ಬಧ್ಯತೆ ಬಂಧಿತನಾಗುವುದಿಲ್ಲ. ಈ ಶ್ಲೋಕದ ಅರ್ಥ ಹೀಗಿದೆ. ಕರ್ಮ ಕರ್ಮಗಳ ಫಲದಲ್ಲಿ ನನಗೆ ಇಚ್ಛೆ ಇಲ್ಲವಾಗಿದೆ, ಆದ್ದರಿಂದ ನನಗೆ ಕರ್ಮಗಳು ಅಂಟಿಕೊಳ್ಳುವುದಿಲ್ಲ. ಈ ಪ್ರಕಾರವಾಗಿ ಯಾರು ನನ್ನನ್ನು ತತ್ವದಿಂದ ತಿಳಿದುಕೊಳ್ಳುತ್ತಾರೋ ಅವನು ಕೂಡ ಕರ್ಮಗಳಿಂದ ಬಂಧಿತನಾಗುವುದಿಲ್ಲ. ಈ ಶ್ಲೋಕದ ವಿವರಣೆ ಹೀಗಿದೆ. ಯಾವಾಗದು ಯಾವಾಗಲೂ ನಿರ್ಮಲ ಹಾಗೂ ನಿಷ್ಕಲ್ಮಶವಾದುದಕ್ಕೆ ಕಲ್ಮ ಕಳಂಕವೇ ಬರುವುದಿಲ್ಲ. ಅಂತಹುದಕ್ಕೆ ಅಪೂರ್ಣತೆಯ ಭಾವವೂ ಇರದೆ ಇರುವುದರಿಂದ ಅಲ್ಲಿ ಯಾವುದೇ ಬಯಕೆಯೂ ಇಲ್ಲ. ಭಗವಂತನಾದ ಕೃಷ್ಣನು ಇಲ್ಲಿ ಕರ್ಮಗಳು ನನಗೆ ಅಂಟುವುದಿಲ್ಲ, ನನಗೆ ಕರ್ಮಫಲಗಳಲ್ಲೂ ಯಾವ ಕಾತರತೆಯೂ ಇಲ್ಲ ಎಂದು ಘೋಷಿಸುತ್ತಾನೆ. ಕರ್ಮ ಲೇಪ ಮತ್ತು ಬಯಕೆಗಳು ಅಹಂಕಾರಕ್ಕೆ ಸಂಬಂಧಪಟ್ಟವು. ಆತ್ಮನು ಮನಸ್ಸು ಮತ್ತು ಬುದ್ಧಿಯ ಮೂಲಕ ಆತ್ಮನು ಮನಸ್ಸು ಮತ್ತು ಬುದ್ಧಿಯ ಮೂಲಕ ಕಾರ್ಯೋನ್ಮುಖವಾದಾಗ ಅಹಂಕಾರವು ಉಂಟಾಗುತ್ತದೆ. ಅಹಂಕಾರವು ನಾನಾ ರೀತಿಯ ಬಯಕೆಗಳಿಂದ ಏನೆಲ್ಲ ಕರ್ಮಗಳನ್ನು ಮಾಡಿ ಕೊನೆಗೆ ಕರ್ಮಲೇಪವನ್ನು ಅರ್ಥಾತ್ ಅಶಾಂತಿ ದುಃಖಗಳನ್ನು ಮಾಡಿಕೊಡುತ್ತದೆ. ಕೆಳಗಿನ ಈ ಉದಾಹರಣೆಯು ಇದನ್ನು ಸ್ಪಷ್ಟಗೊಳಿಸುತ್ತದೆ. ಒಂದು ಪಾತ್ರೆಯ ನೀರಿನಲ್ಲಿ ಕಾಣುವ ಸೂರ್ಯನ ಪ್ರತಿಬಿಂಬ ನೀರಿನ ಸ್ಥಿತಿಯನ್ನು ಸಂಪೂರ್ಣವಾಗಿ ಅವಲಂಬಿಸಿರುತ್ತದೆ. ನೀರು ಅಲುಗಾಡಿದಾಗ ಪ್ರತಿಬಿಂಬವೂ ಅಲುಗಾಡುತ್ತದೆ. ನೀರು ಕಪ್ಪಾಗಿದ್ದರೆ ಬಿಂಬವೂ ಮಂಕಾಗಿರುತ್ತದೆ. ಪ್ರತಿಬಿಂಬದ ಅಲುಗಾಡುವಿಕೆಯಾಗಲಿ ಅಥವಾ ಪ್ರತಿಬಿಂಬವು ಮಂಕಾಗಿರುವುದಾಗಲಿ ಮಂಕಾಗಿರುವುದರಿಂದಾಗಲಿ ಮೂಲ ವಸ್ತುವಿನಲ್ಲಿ ಯಾವ ಬದಲಾವಣೆಯೂ ಆಗುವುದಿಲ್ಲ. ಸೂರ್ಯನ ಪ್ರಭೆಗೆ ಕುಂದೇನೂ ಬರುವುದಿಲ್ಲ. ಅಂತೆಯೇ ದುಷ್ಟಗುಣಗಳಿಂದ ಅಂತಃಕರಣವು ಹೊಲಸಾಗಿದ್ದರೆ ಆತ್ಮನಿಗೆ ಅದರಿಂದೇನೂ ಆಗುವುದಿಲ್ಲ. ನಾನಾ ಕರ್ಮಗಳನ್ನು ಮಾಡುವುದು ಅಹಂಕಾರವೇ, ಅವುಗಳ ಫಲವನ್ನು ಅನುಭವಿಸುವುದೂ ಅಹಂಕಾರವೇ. ಆತ್ಮನು ಅಕರ್ತನು, ಆದ್ದರಿಂದ ಅಭೋಕ್ತನೂ ಕೂಡ.